ಸರ, ನೀವ್ರಿ ಈಗ ಇಷ್ಟ ವರ್ಷ ಆಯ್ತು ಮಾಡದ್ರಿ.
ನಮ್ಮ
ಈಗ ವಿಡಿಯೋಗಳ ನಿಮ್ಮ ಊರಿ ಯೂಟ್ಯೂಬ್ದಾಗ ಕೆಲವೊಂದ್ ಯೂಟ್ಯೂಬ್ದಾಗ ಬಂದಾವ್ರಿ. ಇದ 85ರಿಂದ 90 ಟನ್ ಬೆಳದ್ರಿ. ಈಗ ನಾವು ರಿಸಲ್ಟ್ ಅಂದ್ರ ಈಗ ಎಲ್ಲಾ ಕಡೆ ವಿಡಿಯೋದಾಗ ನೋಡಾಕದಾರ್ರಿ. ಒಂದ್ ಎಕರೆಗ್ರಿ 85ರಿಂದ 90 ರೈತರ ಬೆಳ್ಯಾಕದಾರ್ರಿ ಅಥವಾ ನೀವು ಬೆಳ್ಯಾಕದಿರಿ. ಇದ್ರ ಬಗ್ಗೆ ಖರೇನೋ ಸುಳ್ಳು ಅನ್ನೋದು ನಾವ ಪ್ಲಾಟ್ ಬಂದೇವ್ರಿ. ಯಾಕಂದ್ರ ರೀ ನೋಡಿ ಅಂದ್ರ ಪ್ರತ್ಯಕ್ಷ ನೋಡುದ ಯಾರಿಗ್ ಗೊತ್ತಾಗಂಗಿಲ್ರಿ. ನಾವು ಪ್ಲಾಟ್ ಲಾವಣಿ ಇದ್ದಾಗ ಒಬ್ಬರು ಮಾಡ್ಕೊಂಡ್ ಹೋಗ್ತಾರ್ರಿ, 100 ಟನ್ ಅಂತ ವಿಷಯ ಹೇಳ್ತಾರ್ರಿ. ಆದ್ರ ಈ ಕಬ್ಬ ಇಲ್ಲಿವರೆಗೂ ಎಷ್ಟ್ ಬೆಳ್ದೈತ್ರಿ ಮತ್ತ ಇದು ಎಷ್ಟ್ ಬಿದೀತಿ ಅನ್ನೋದ್ರಿ ಎಲ್ಲಾ ರೈತರಿಗೆ ಗುರ್ತಾಗಂಗ್ರಿ. ಈಗ ಪ್ಲಾಟ್ ಚಾಲು ಐತ್ರಿ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀವು ಕೊಡ್ರಿ. ನಿಮ್ದ ಹೆಸರ ಮತ್ತ ಊರ ಹೇಳ್ರಿ.
ನಾವ್ರಿ ನಸ್ಲಾಪುರದವರ.
ಹಾ ರೀ.
ನನ್ನ ಹೆಸರು ಭೂಪಾಲ ಗುಂಡು ಸಮಾಜ.
ಹಾ ರೀ.
ನಸ್ಲಾಪುರ, ತಾಲೂಕಾ ರಾಯಬಾಗ್, ಜಿಲ್ಲಾ ಬೆಳಗಾವಿ, ಕರ್ನಾಟಕ.
ಹಾ ಹಾ ರೀ. ಜರ ಜೋರ್ಲೆ ಮಾತಾಡ್ರಿ.
ಕರ್ನಾಟಕ.
ಹಾ ರೀ.
ಇದು ಹಿಂಗ್ ಬೆಳ್ದೈತಿ ಈಗತೋ ಈಗ ಕಡ್ದ ಈಗ ನೋಡಕದ್ರಿ ಈಗ.
ಹಾ ರೀ.
ಇಲ್ಲಿಂದ ಹಿಡಿದು ತೋರ್ಸ್ರಿ.
ಹಾ ರೀ.
ಗಣಿಕೆ ಎಟ್ಟಾಗ್ಯದಾವ್ ನೋಡ್ರಿ.
ಹಾ ರೀ.
ಇದ್ರದ ಉದ್ದ ಎಷ್ಟೈತಿ ನೋಡ್ರಿ.
ಹಾ ರೀ.
ಈ ಕಬ್ಬರಿ ಜೂನ 25ಕ್ಕೆ ಲವಣಿ ಮಾಡಿದೇವ್ರಿ.
ಜೂನ್ 25ಕ್ಕೆ ರೀ.
ಹ್ಮ್.
ಹಾ ಹಾ ಹಾ.
ಮತ್ತ ಈಗ ಇವತ್ತ 20-11-2025ಕ್ಕೆ ಕಟಾವು. ಈಗ ನಾಲ್ಕೈದು ದಿನ ಆಯ್ತು ಕಟಾವು ಚಾಲು ಐತ್ರಿ. ಇವತ್ತು ನೀವು ಬಂದಿರಿ.
ಹಾ.
ಇದ್ರ ಬಗ್ಗೆ ಸ್ವಲ್ಪ ಅಂದ್ರ ಇದಕ್ಕ ಬೆಳೆಯೋದಕ್ ಕಾರಣ ಅಂದ್ರ ನನ್ ಮಗ ಬಿ ಇದಾರ ಇದಕ್ಕ.
ಹಾ.
ಅವ ಏನ್ ಹೇಳ್ತಾ ಅದನ್ನ ಮಾಡ್ಕೋತ ಬರ್ತೇನ್ರಿ ಜಾಗ.
ಹಾ.
ಅವ ಏನ್ ಹೇಳ್ತಾ ಅದಕ್ ಹೂ ಅಂತೇನ್ರಿ.
ಹಾ.
ಅವ ಅವ್ನ್ ಸಪೋರ್ಟ್ ಆಗಿ ನಿಲ್ತೇನೋ.
ಹಾ.
ಕಥ ಹಾಕ್ತಾರೆ, ಮಳಿ ಕತ್ತ ಹಾಕ್ತಾ, ಸಗಣಿ ಕತ್ತ ಹಾಕ್ತಾ, ಗಳೆ ಹೊಡಿತಾರೆ ಎರಡ್ ಸಲ.
ಹಾ. ಹಾ.
ಮತ್ತ ಅದಕ್ಕೆ ಬೇಕಾಗುವಂತದ ನೆಲದಾಗ ಹಸಿರು ಗೊಬ್ಬರ ತಯಾರು ಮಾಡ್ತಾರೆ.
ಹಾ.
ಮತ್ತ ಇದಕ್ಕ DAP ಪೊಟ್ಯಾಶಿ ಹಾಕ್ತಾರೆ, ಮೈಕ್ರೋನ್ಯೂಟ್ರಿಯನ್ ಅದು ವಾಪಸ್ತಾರೆ.
ಹಾ. ಹಾ. ಹಾ.
ಅದ್ರ ಹಚ್ಚ ಅದು ವಾಪಸ್ತಾರೆ. ಮತ್ತ ಡ್ರಿಪ್ ಮಾಡಿದೇವ್ರಿ ಇದಕ್ಕ. ಸರಿಯಾದ ಟೈಮ್ಕ ನೀರ್ ವ್ಯವಸ್ಥೆ ಮಾಡ್ತೇವು.
ಈಗ ಸರ, ಡ್ರಿಪ್ ಮೂಲ ಡ್ರಿಪ್ ಚಲೋನು ರೈತರಿಗೆ ಏನ ಹರಿವು ನೀರ? ಈಗ ನಿಮ್ಗೆ ಇದ್ರಿಂದ ಏನ ಡ್ರಿಪ್ ಮತ್ತ ಹರಿವು ನೀರಿಗೆ ಏನ್ ಡಿಫ್ರೆನ್ಸ್ ಅನ್ಸುತ್ತೇನ್ರಿ?
ಡ್ರಿಪ್ ಅಂದ್ರ ರೀ ಇದು ಕಿಶಾಗ ರೊಕ್ಕ ಇದ್ದಂಗ್ರಿ. ನೀವು ಅನ್ನ ಪಟ್ನ ನೀವು ಏನ್ ಬಿ ಪಟ್ನ ಲಗಿ ಇವತ್ತಿಂದ ಈಗಿಂದ ಈಗ ನೀರ್ ಬಿಡ್ಬೋದ್ರಿ, ಈಗಿಂದ ಈಗ ಲಾಗುಡಿ ಹೋಗ್ಬೋದು.
ಹಾ ಹಾ ಹಾ.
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 15 ದಿನಕ್ಕ ತಿಂಗಳಿಗೆ ಯಾನ್ ಬೇಡ್ತಾ ಯಾನ್ ಹಾಕ್ತಾ ಅದಕ್ಕ ನಾ ಇಲ್ಲ ಅಂದೆಲ್ಲ ಕುಡ್ಕೋತ ಬೈನನು.
ಹಾ.
ಅದನ್ನ ಸ್ವಲ್ಪ ಇದು ನಮಗೆ ಚಲೋ ಕಾಣ್ಕೈತ್ರಿ ಕಬ್ಬ.
ಅಂದ್ರ ಮತ್ತೊಂದ್ ಏನ್ರಿ ಸರ, ಈಗ ಒಂದ್ ಚೀಲ ನಾವು ಲಾಗುಡಿ ಈಗ ಗೊಬ್ಬರ ಒಗಿಬೇಕಾದ್ರ ಈಗ ಒಂದ್ ದಾಸ್ ಹವಿಸ್ ತಗೋಬೇಕಂದ್ರ ಬೇರೆ 2125, 2000 ಮ್ಯಾಗ ಐತ್ರಿ ಈಗ.
ಹಾ. ಹಾ.
ಇದು ಡ್ರಿಪ್ ಮುಖಾಂತರ ನೀವ್ ಏನ್ ವಾಟರ್ ಸೊಲ್ಯೂಬಲ್ ಬಿಡ್ತೀರಿ ನೋಡ್ರಿ.
ಹಾ.
ವಾಟರ್ ಸೊಲ್ಯೂಬಲ್ ಹೆಚ್ಚ ಖರ್ಚು ಬರ್ತೈತ್ರಿ ಏನ್ ನಮ್ಮ ಇದಕ್ಕ ನಾರ್ಮಲ್ ನಾವು ಡ್ರಿಪ್ ಮಾಡೋದ ಈಗ ಏನ ದಾಸ ಸಲ ರೈತರು ವಾಪರ್ಸ್ತಾರಲ್ಲ, ಅದರಿಂದ ಲಾಭ ಅಂದ್ರ ಖರ್ಚು ಕಡಿಮೆ ಬರ್ತೈತಿ?
ಹಾ.
ಅದು ಸ್ವಲ್ಪ ರೈತರಿಗೆ ಸ್ವಲ್ಪ ತಿಳಿಸ್ಬೇಕು.
ಖರ್ಚು ಅಂದ್ರ ರೀ, ಡ್ರಿಪ್ ಮುಖಾಂತರ ಜರ ಇದು ಅನುಕೂಲ ಆದೀತ್ರಿ, ನಮ್ ಕೆಲಸ ಕಮ್ಮಿ ಆತೈತಿ.
ಹಾ ಹಾ.
ಒಂದ್ ಸ್ವಲ್ಪ ರೊಕ್ಕದು ಅಂತ ಮೇಂಟೈನ್ ಜರ ಕಮ್ಮಿದಾಗ ಆತೈತಿ, ಕಡಿಮೆದಾಗ ಆತೈತ್ರಿ.
ಕಡಿಮೆ ಆಯ್ತು. ಹಾ ಹಾ ಹಾ
ಮತ್ತೆ ಈ ತರದ ಸರಿಯಾಗಿ ಅದಕ್ಕ ಹುಡುಗರಿಗೆ ಕೂಸ್ಗಳಿಗೆ ತುತ್ತು ಮಾಡಿ ಉಣಿಸಿದಂಗ ಆಗ್ತೈತಿ.
ಹಾ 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 ಹಾ
ಅದ ಅವ್ರ ಕೈಯಾಗ ನೀವು ತಾಟ್ಯಾಗ ಹಾಕಿ ಕೊಟ್ರ ಅವ್ ಹೆಂಗ್ ಉಣ್ತಾವ ಆ ತರ ಆತೈತಿ. ಅವ್ ಮ್ಯಾಲಿಂದ ಒಗ್ಯೋದಾಗ್ಲಿ ಈ ತರ ಅದ ತೊಡೆನ ಹತ್ತೈತಿ, 10% ಹತ್ತೈತಿ ಅಷ್ಟ ಅದು ಮ್ಯಾಲಿಂದ.
ಹಾ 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 ಹಾ
ನಮ್ಗ ಅನ್ಸಿದ ಹಂಗ ಅರ್ತೈತಿ. ಹುಡುಗರ ಕೈಯಾಗ ತಾಟ್ಯಾಗ ಊಟಕ್ಕೆ ಹಾಕಿ ಕೊಟ್ರೆ ಎಟ್ ತಿಂತಾವು ಎಟ್ ತಿಂತಾವು ಅಂದಂಗ ಆ ತರ ಇದ.
ಹಾ ಹಾ ಹಾ.
ನಾವು ಡ್ರಿಪ್ ಮುಖಾಂತರ ಕೊಟ್ರ ಬಾಯಾಗ ಯಾನ್ ಐತಿ ಅದು ಒಳಗ್ ಬಾಯಾಗ ಹುಡುಗರು ಊಟ ಮಾಡಿದ ಡೈರೆಕ್ಟ್ ಮಾಡಿದಂಗ ಆಗ್ತೈತಿ.
ಡೈರೆಕ್ಟ್ ಹೋತಿದ್ದೆ. ಹಾ, ಡೈರೆಕ್ಟ್. ಹಾ
ನಮ್ಗ ಡ್ರಿಪ್ ಒಂದ್ ಸ್ವಲ್ಪ ಚಲೋ ಅನ್ಸೈತ್ರಿ ಡ್ರಿಪ್.
ಹಾ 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 ಹಾ.
ಡ್ರಿಪ್ ಚಲೋ ಅನ್ಸೈತಿ.
ಇಲ್ಲಿವರೆಗೂ ಈಗ ನೀವು ಯಾವ್ಯಾವ ವೆರೈಟಿ ಅಂದ್ರ ನಿಮ್ಮಲ್ಲೇ ಎಷ್ಟ್ ವೆರೈಟಿ ಮಾಡಿದಿರಿ ಇವು?
ಇದು ನೋಡ್ರಿ, ನಮ್ದು ಇದು ಬಡ್ಡಿಂದ ಬಂದ ಪೈಲೆ ಸಾಚಕತ್ತರ್ತ್ರಿ, ನಂತರ ಹೋಗಿ ಶಾಯಿ ಬಂದಿತ್ರಿ, ಟೈಮ್ ಉಳ್ದ ಬಿಟ್ಟಿತ್ರಿ ಇದ.
ಹಾ ಹಾ
ಮತ್ತೆ ನಂತರ 18121 ಅದೊಂದು ಮಾಡಿದ್ರಿ.
ಹಾ
ಹೋದ ವರ್ಷ ಮಾಡಿದ್ದು ಅದು ಒಂದ್ 75 ತನಕ ಅಂತ ಬಿಗಿತ್ರಿ ಅದ.
ಹಾ
ಅದ ಅಡವಿ ಸಾದ ಐತಿ, ಕೆಳಗ ಜೌಗದ ನೆಲ ಐತಿ.
ಹಾ ಹಾ ಹಾ
ಆದ್ರೆ ನಮ್ಗ ಅದು ಬೆಸ್ಟ್ ಬಿಟ್ರ ಈ ತರ ನಾವು ಮಾಡ್ಕಂದಲ್ಲ ಚಲೋ ಅನ್ಸ್ತು ಬಾರಿ.
ಹಾ
ಈಗ ಕ್ವಾಡಿ ಬೈತ್ರಿ, ಅದು ಚಲೋ ಬೈತಿ. ಇದ್ರ ಅಡವಿ ಅದ ಎಲ್ಲಾ ಸೌಳ್ ಜೌಳ್ ಎಲ್ಲ ಡ್ರಿಪ್ ಮುಖಾಂತರ ನಮ್ಗೆ ಚಲೋ ಅನಿಸ್ತಾವ.
ಹಾ ಹಾ
ಈ ಜಗಳ ಚಲೋ ನಾವು ಸುಡಂಗಿಲ್ರಿ ಇದ.
ಹಾ ಹಾ
ಈ ಜಗಳ ಹೋಯ್ತು ಬುಕ್ನಿ ಮಾಡಿ ಇದನ್ನ ಇಲ್ಲೇ ಹಾಕಿ ಬಿಡ್ತೇವೆ.
ಹಾ. ಈಗ್ರಿ ನೀವು ಇದ್ರ ಮಷಿನ್ಲೆ ಬುಕ್ನಿ ಮಾಡ್ತಾರೇನ್ ಸಾಲ್ನ್ಯಾಗ ಕುಂತೀರಿ?
ಹಾ, ಮಷಿನ್ಲೆ ಮಾಡ್ತೇವ್ರಿ. ಮಷಿನ್ಲೆ ಬುಕ್ನಿ ಮಾಡೋದ್ರಿ.
ಹಾ ರೀ.
ಬುಕ್ನಿ ಮಾಡಿ ಅದ್ ಹೋಲ್ಕ ರೋಟರ್ ಹಚ್ಚಿ ಹೋಲ್ಕ ಸಾಲ್ ಬಿಡೋದ್ರಿ.
ಹಾ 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 ಹಾ
ಹೋಲ್ ಸಾಲ್ ಬಿಟ್ರೆ ಕಂಪ್ಲೀಟ್ ತೆಗಳೆಲ್ಲ ಅದು ಮುತ್ಕೋತೈತಿ ಒಳಗ.
ಹಾ ಹಾ ಹಾ.
ಅದ್ರ ಒಳಗ ನಾವು ಎಷ್ಟ್ ಬೇಕು ಎರಡ್ ಸಾಲ್ ನಾವು ರೇಷೆ ಒಳಗ ಬೆಳೆ ಮಾಡ್ಕೊಳ್ಳೋದು,
ಬೆಳಿ ಮತ್ತ ಅಂತರ್ ಬೆಳಿ ಮಾಡ್ತೀರಿ?
ಅಂತರ್ ಬೆಳಿ ಮಾಡ್ಕೋದಾಯ್ತ.
ಹಾ ಹಾ ಹಾ
ಇಲ್ಲ ಇದ್ರೆ ಒಂದ್ ಅಂತರ್ ಬೆಳಿ ಮಾಡಿದ್ರೆ ಒಳಗಿನ ಕೆಲಸ ಆಟೋಮೆಟಿಕ್ ಕೊಳ್ತ ಹೋಗ್ತೀವಿ ಅಟ್ಟೆ ಕೊಡ್ತಾ.
ಹಾ ಹಾ ಹಾ.
ಹಾ.
ಅಂತ ಇದ್ರ ಈಗ ಸದ್ಯ ನಿಮ್ಮದ್ರಿ ಅವರೇಜ್ ವರ್ಷ ಎಷ್ಟ್ ಬೀಳ್ತಾವ್ರಿ? ಯಾವ?
ನಮ್ಮದ 75ರಿಂದ 80, 85, ಇಷ್ಟ 85 ತಕ ಕಟ್ಟಿಂದ ಬಂದ್ ಹತ್ತೈತಿ.
85 ತಕ. ಅಂದ್ರ ಕಡಿಮೆ ಖರ್ಚು ಡ್ರಿಪ್ ಮುಖಾಂತರ ಮಾಡ್ರಿ.
ಹಾ, ಅಂದ್ರೆ ನಮ್ದ ಸೌಳ್ ನೀರ್ ಅದಾವ, ಬಾವಿ ನೀರ್ ಅದಾವ, ಹೊಳಿ ನೀರಿಲ್ಲ.
ಹಾ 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 ಹಾ
ಅದಕ್ಕೂ ಎಷ್ಟು ಪರ್ಸೆಂಟೇಜ್ ಕಮ್ಮಿ ಆಗ್ತೈತ್ರಿ. ಹೊಳಿ ನೀರಿಗೆ ಮತ್ತೆ ಕಮ್ಮಿ ಆಗ್ತೈತಿ, ಸೌಳ್ ನೀರ್ಗೂ ಕಮ್ಮಿ ಆಗ್ತೈತಿ.
ಹಾ ಹಾ ಹಾ. ನೀರ್ನ್ಯಾಗ ಬಿ ಮುಖ್ಯ ಐತಿ ಅಂದಂಗ್ರಿ.
ಮುಖ್ಯ ಐತ್ರಿ, ನೀರ್ನ್ಯಾಗು ಬಹಳ ಮಹತ್ವ ಐತಿ.
ಹಾ ಹಾ ಹಾ
ಮತ್ತ ಹೊಲ ಬಿ ಇವ ನಮ್ಮ ಜೋಗದ ಹೊಲ ಇದಾವ್ರಿ ಇವ.
ಹಾ ಹಾ ಹಾ.
ಇದು ಬಹಳ ಮಹತ್ವ ಐತಿ.
ಅಂತ ಈಗ ವರ್ಷ ಪ್ರತಿ ವರ್ಷ 85ರಿಂದ 90 ಬೀಳತೈತಿ.
ಹಾ, 80ರ. ಹಾ, 80 ಐತ್ರಿ.
80 ಕೊಟ್ಟು ಗ್ಯಾರಂಟಿ. ಅಂದ್ರ ಈಗ ನಮ್ ರೈತರಿಗೆ ಏನ್ ಹೇಳುದ್ರಿ, ಡ್ರಿಪ್ ಮುಖಾಂತರ ಮಾಡ್ರೆ ಸ್ವಲ್ಪ ಫಾಯ್ದೆ ಐತಿ.
ಹಾ, ಡ್ರಿಪ್ ಮುಖಾಂತರ ಮಾಡಿದ್ರೆ ಚಲೋ ಐತ್ರಿ.
ಹಾ ಹಾ
ಹುಲಿ ಐತ್ರಿ ಕೆಲಸ, ಮತ್ತೊಂದ್ ಮತ್ತೊಂದ್ ಕೆಲಸ ಆತೈತಿ. ಮತ್ತೆ ಈ ಚಗಾಳ ಒಂದು ಸುಡಬಾರ್ದ್ರಿ, ಇದನ್ನ ಚಗಾಳ ಮುಚ್ಚಬೇಕು, ಮುಚ್ಚಬೇಕು.
ಹಾ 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 ಹಾ. ಈಗ ರೀ ಲಾವಣಿ ಐತ್ರಿ ಈಗ ಇದ.
ಹ್ಮ್.
ನೀವು ಕಾಡಿಯೋ ಕೈ ಅವ್ರದ್ರಿ.
ಹ್ಮ್.
ಇದ ರೌಂದಿ ಎಲ್ಲಾ ತುಂಬಿ ಸೈಡ್ ಇದು ಮಾಡ್ತೀರೇನ್ರಿ? ಇದು ಮುಚ್ಚಬೇಕಾದ್ರೆ ಹೆಂಗ್ ಹಾ ರೀ.
ಬಾಜು ಕಾಯಂಗಿಲ್ರಿ ನಾವ್ ಇದನ್ನ. ಯಾಕಂದ್ರೆ ನಮ್ಗೆ ದೊಣ್ಣೆ ಉಳ್ದು ಒಂದು ಭಾಳ ಇದೈತಿ, ದೊಣ್ಣೆ ದೊಣ್ಣೆ ಆತ.
ಲಾವಣಿ ಅಷ್ಟೇ ಮಾಡ್ಕೊತೀರಿ?
ಲವಣಿ ಮಾಡ್ಕೋತೇವ್ರಿ, ತೆಗೆದು ಬಿಡ್ತೇವ್ರಿ.
ಹಾ ಹಾ ಹಾ.
ಹಾ, ದೊಣ್ಣೆ ತ್ರಾಸ ಐತಿ. ಹಾ ಹಾ, ಲವಣಿ ಆಟ ಮಾಡ್ಕೊಂಡ್ ತೆಗೆದು.
ಸಲುವಾಗಿ ಬರೀ ಲಾವಣಿ ಅಟ್ಟ ಮಾಡ್ಕೊತೀರಿ. ಈಗ ಅಂತರ ಈಗ ಮತ್ತ್ ಇದು ತೆಗದ್ ಬಳಿಕ ಕಿರಾಣಿ ಪಿಕ್ ಏನೇನ್ ಮಾಡ್ತೀರಿ ನೀವು?
ಏನ್ರ ಕಿರಾಣಿ ಪೀಕ ಇನ್ನ ಬೇಕಾದ್ರ ಕಡ್ಲಿ ಹಾಕೋದ್ರಿ.
ಹಾ.
ಕಡ್ಲಿ ಹಾಕಿರಂದ್ರ ಮತ್ತ ಏನ್ ಬಿ ಆದ್ರ ಬಿ ಅದ್ ಭೂಮಿ ಚಲೋ ಆಗ್ತದೆ.
ಹಾ, ಪ್ರತಿ ವರ್ಷ ಯಾವ ತಿಂಗಳಾಗ ಮಾಡ್ತೀರಿ ನೋಡ್ರಿ ಲಾವಣಿ ಏರಿದ?
June, July.
June, July.
July ಮೊದಲು ಆಗಸ್ಟ್ ಮಾಡ್ತಿದ್ರಿ. ಈಗ ಇದ್ರ ಹುಡುಗ ಜೂನ್ಕ ಮಾಡೋನು, ಉದ್ದ ಆತಿದ್ ಕಬ್ಬ ದಿವ್ಸ ಹಚ್ಚಬೇಕನ್ನ ಆ ಮನೆ ಸಾಹೇಬ್ರ ಒಂದ್ ಸ್ವಲ್ಪ ಮನೆ ಸಾಹೇಬ್ರದ್ ನಾವು ಅವ್ರದ್ದು ಮಾತಿನಿಂದ ಮಾಡ್ತೇವೆ.
ಹಾ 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 ಹಾ
ಅಷ್ಟದವ್ರ ಮನೆ ಸಾಹೇಬ್ರ ಮಹಾರಾಷ್ಟ್ರ
ಹಾ ಹಾ ಹಾ.
ಅವ್ರಿಗೆ ಹುಡುಗ ಸ್ವಲ್ಪ ಕಂಟ್ಯಾಕ್ಟ್ ಐತಿ, ನಾವೇನ ಕೂಡಿ ಮಾತಾಡಿಲ್ಲ ನೋಡಿಲ್ಲ, ಆದ್ರೆ ಹುಡುಗ ಹೋಗ್ತಾ ಬರ್ತಾ.
ಈಗ ರೈತರಿಗೆ ಮತ್ತೊಂದೇನ್ರಿ, ಸಸಿ ಹಚ್ಚೋದ್ರಿಂದ ಫಾಯ್ದೆ ಆತಿತ್ರೋ ಏನ್ ನಮ್ಮ ಈಗ ನಾರ್ಮಲ್ 3-4 ಟನ್ ತುಳಿತಾರಲ್ಲ ಅದ್ ಬೆಸ್ಟ್ ಏನ್ ಈಗ ನೀವು ಸಸಿ ತಂದ ಹಚ್ಚಿದ ಫಾಯ್ದೆ ರೀ?
ರೈತರಿಗೆ ಉಳಿಯೋದಂದ್ರ ರೀ, ಇದ ನಾವು 1 ಟನ್ ಕಬ್ಬ, ಒಂದ್ 800 ಕಿಲೋ ಕಬ್ಬ ತಗೊಂಡ ಅದ್ ಗಣಿ ಗಣಿಕೆ ಮಾಡಿ ಅದನ್ನ ನಾವು ನೆಲದಾಗ ನೀರ್ ಬಿಟ್ಟು ನಂತರ ಅದನ್ನ ಕಾಲ್ಯ ಅದನ್ನ ಕಣ್ಣ ಮಗಲ ಮ್ಯಾಲೆ ಮಾಡಿ ತುಳಿದ್ರ ಇದ ರೈತರಿಗೆ ಉಳಿತಾಯ ಹೆಚ್ಚಾಗ್ತೈತಿ.
ಹಾ. ಹಾ ರೀ. ಹಾ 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 ಹಾ
ನೀವು ಸಸಿ ತಂದ ಮಾಡಿ ತ್ರಾಸ ಭಾಳ ಐತದ, ಅದ್ರಕ್ಕೂ ಭಾಳ ಹೋತೈತಿ ತಂದ್ ಮಾಡೋದು.
ಹಾ
ಹಾ, ಮತ್ತೆ ಇದು ಒಮ್ಮೆ ಸ್ಟ್ಯಾಂಡ್ ಆಯ್ತ್ರ ಇದು ಒಟ್ಟ ಕಂಟಿನ್ಯೂ ಲೈನ್ದಾಗ ಇರ್ತೈತಿ.
ಹಾ. ನೀವು ಪ್ರತಿ ವರ್ಷ ಹಿಂಗ ಮಾಡ್ತೀರಿ?
ಮುಂದ್ ಹೋಗಿರಿ. ಹಾ, ಹಿಂಗ ಮಾಡ್ತೇವ್ರಿ.
ಎರಡ್ ಗಣಿಕೆ ಅಥವಾ ಒಂದ ಗಣಿಕೆ?
ಹಾ, ಒಂದ ಗಣಿಕೆ, ಒಂದ ಗಣಿಕೆ.
ಒಂದ ಗಣಿಕೆ ಮಾಡ್ತೀರಿ. ಎಷ್ಟ್ ಫೂಟಿಗೆ ಇಡ್ತೀರಿ ಅದನ್ರಿ?
1.5 ಫುಟ್ ರೀ.
1.5 ಫೂಟಿಗೆ ಒಂದ್ ಇಡೋದ್ರಿ?
ಸಾಲ ನಮ್ಮ ದೊಡ್ಡ ಹೆಂಗದಾವ ಅದ್ರ ಮ್ಯಾಗಿಂದ ಸಾಲ 4.5 ಫುಟ್ ಇದ್ರ 1.5 ಫುಟ್ ಇಡೋದ್ರಿ.
ಹಾ ರೀ.
ಸಾಲ 3 ಫುಟ್ ಇದ್ರ ಇದು 2 ಫುಟ್ ಇಡೋದ್ರಿ.
ಹಾ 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 ಹಾ.
ಹಾ,
ಅಂತಿದ ಕೈಲಿ ಬರಾಕ್ತೀರಿ, ಡೈರೆಕ್ಟ್ ಕಾಲ್ಲೇ ತುಳಿತೀರಿ?
ಅದ ನೆಲ ಹೆಂಗ್ ಮಿದು ಇತ್ರ ಕೈಲಿ ಬಾರ್ ಹಾಕ್ತೇವ್ರಿ, ಬಿರ್ಸಿತ್ರ ಕಾಲ್ಲೆ ಬಾರ್ ಹಾಕ್ತೇವ್ರಿ.
ಹಾ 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 ಹಾ
ಹಿಂಗ್ ಮಾಡಿ ಪೈಲಿ ನೀರ್ ಉಣ್ಸಿ ಅದ ಸರಿಯಾಗಿ ರೇಷೆ ಕೊರದ ಅದ್ರಾಗ ಮಾಡಿಬಿಡೋದ್ರಿ.
ಹಾ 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 ಹಾ. ಅಂದ್ರ ನಿಮ್ಗ ಹಿಂಗ್ ವರ್ಷ ಹಿಂಗ ಮಾಡ್ತೀರಿ?
ಹಾ, ಉಳಿತಾಯ ಇದ. ಹಾ, ವರ್ಷ ಇದ ಮಾಡ್ತೇವ್ರಿ, ಇದ ಉಳಿತಾಯ ಆತೈತಿ.
ಹ್ಮ್. ಹಾ ಹಾ ಹಾ
ಇದ ರೈತರಿಗೆಲ್ಲ ಅದ್ರಾಗ ತುಟ್ಟಿ ಭಾಳ ಬೀಳ್ತಿರದ.
ಹಾ. ಸಸಿ ಹಚ್ಚಿದ್ ತುಟಿ.
ಹಾ, ತುಟ್ಟಿ ಬೀಳ್ತೈತ್ರಿ. ಇವ್ರ ಒಂದ್ ನಮ್ಗೆ 800 ಕಿಲೋ ನಾವು ಹೆಂಗ್ ಬಿ ಕೊಡ್ಲಿ, ಅವ್ರ 5,000 ಕೊಡ್ಲಿ, 6,000 ಕೊಡ್ಲಿ, ಎಟ್ರ ಕೊಡ್ಲಿ ಅಂತ ಬೀಜ ತಂದ 800ದಾಗ ತೆಗೆದ ಬಗೆ ಇರ್ತೈತಿ 800 ಕಿಲೋದಾಗ.
ಹಾ ಹಾ ರೀ. ಅಂದ್ರ ಈಗ ನಮ್ಮಲ್ಲಿ ರೈತರು ಏನ್ ಮಾಡಕತ್ತಾರ್ರಿ, 3 ಗಂಟೆ 4 ಗಂಟೆ ಕಸ ಕಸ ಕಡಿಯೋದ, ಸಾಲ್ನ್ಯಾಗ ಇಡೋದ, ಅದ ತುಳ್ದ್ ಬಿಡೋದಾರಲ್ಲ, ಆ ರೀತಿ ಮಾಡಿದ್ರ ಸ್ವಲ್ಪ ಇಳುವರಿ ಕಡಿಮೆ ಆದೈತ್ರಿ.
ಅದ ಅದೇನ ಅವ್ರ ಈ ಇದಕ್ಕ ಬರ್ಬೇಕ್ರಿ.
ಹಾ ರೀ.
ಇದ್ರ ಕೂಡ ನಜರ್ ಇಡ್ಬೇಕು ಭೂಮಿ ಮೇಲೆ, ಪೈಲೆ ಭಕ್ತಿ ಬೇಕು ಪೈಲೆ, ಭೂಮಿ ಮೇಲೆ ಮನಸ್ಸು ಬೇಕು.
ಹಾ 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 ಹಾ
ದಿವಸ ಒಂದ್ ತರ ನೋಡ್ಯಾನ ಭೂಮಿಯಾಗ ಅನ್ನೋದು ಒಂದ್ ತರ ಹುಮ್ಮಸ್ ಬೇಕು.
ಹಾ. ಬೇಕ್ ಬೇಕ್ರಿ.
ದಿವ್ಸ ಒಂದ್ ನಾ ಇಂತ ಮಳಿಕ್ ನಾಡಿತು. ಇಂತ ಲಾವಣಿ ಮಾಡಿದನು ನಾಳೆ ನಾಡ್ತೈತಿ, ಅದ್ ನೋಡ್ಕೋತಿರ್ಬೇಕು, ಅದೊಂದು ಖುಷಿ. ನಾಟಿದ ಬಗ್ಗೆ ಹಿಂಗ ಇಷ್ಟು ಇಷ್ಟು ಪುರ ಬರ್ಬೇಕು, ಅದೊಂದು ಖುಷಿ. ಈ ತರ ನಾ ಗಳೆ ಹೊಡೆದೇನೋ, ನಾ ಈಗ ಎಷ್ಟ್ ಚಂದ ಬೀತಿ ಹೊಲ ಅನ್ನೋದು ಈ ಖುಷಿ, ಇಂತ ಖುಷಿ ಬರ್ಬೇಕು.
ಈ ತುಳಿದ್ ಮನಿಗೆ ಹೋಗೋ ಮಂದಿ ಹೆಚ್ಚಾಗೈತ್ರಿ.
ಹೊಲದಾಗ ಬೆಳಿ ಇವತ್ತು ಲಗುಡಿ ಹೋಗೋದ್ ಬೈದೇನೋ, ಎಷ್ಟ್ ಚಂದ ನಾಳೆಗೆ ಅಂದ್ರ ಹಸಿರು ಕಾಣ್ತೈತಿ, ಎಷ್ಟ್ ಚಂದ ಕಾಣ್ತೈತಿ ಅನ್ನೋದು ಇದು ಮೊದಲು ಬೇಕು. ಆಯಿಂತ ಇದಿತ್ತಂದ್ರ ಇದಕ್ಕೆಲ್ಲ ಬಹಳ ಚಂದ ಚಲೋ ಕಾಣ್ತೈತಿ, ಚಲೋ ಆಗ್ತೈತಿ.